ಫ್ರೆಂಡ್ಸ್, ಈಗ ಎಲ್ಲಿ ನೋಡಿದರೂ ರಮ್ಯಾ, ಪ್ರಥಮ್ ಇವರು ಮಾಡುತ್ತಿರುವ ಆರೋಪಗಳ ಮೇಲೆಯೇ ಚರ್ಚೆಯಾಗುತ್ತಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಪವಿತ್ರ ಗೌಡಳಿಗೆ ಕೆಟ್ಟದಾಗಿ ಕಮೆಂಟ್ ಮಾಡುತ್ತಿದ್ದ ಅನ್ನೋ ಕಾರಣಕ್ಕೆ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಕೊಲೆಯಾಗಿತ್ತು. ಅದು ದರ್ಶನ್ ತೂಗುದೀಪ್ ಅವರ ಮೇಲೆ ಆರೋಪವಿದೆ. ಆ ಆ ವಿಷಯ ಈಗ ಬೇಡ, ಅದು ಕೋರ್ಟ್ನಲ್ಲಿದೆ. ಆಗಲೂ ಸಹ ಈ ಪ್ರಥಮ್ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಕಮೆಂಟ್ಗಳನ್ನು ಕಂಡ ಕಂಡ ಹೆಣ್ಮಕ್ಕಳಿಗೆ ರೇಣುಕಾಸ್ವಾಮಿ ಮಾಡಿದ್ದು ತಪ್ಪು ಅನ್ನೋ ಗೋಜಿಗೆ ಹೋಗದೆ ಅನಾವಶ್ಯಕವಾಗಿ ದರ್ಶನ್ ಅಭಿಮಾನಿಗಳ ಕೆಣಕುವ ಕೆಲಸವನ್ನು ಮಾಡಿದ. ಇನ್ನು ಈಗಲೂ ಸಹ ಯಾರದ್ದೋ ಜೊತೆ ಪಾರ್ಟಿಗೆ ಹೋಗಿ ಅಲ್ಲಿ ಕೆಲವರನ್ನು ಕೆಣಕಿ ಜಗಳ ಮಾಡಿಕೊಂಡು ದರ್ಶನ್ ಅಭಿಮಾನಿಗಳ ಅಂತ ಡ್ರಾಮಾ ಮಾಡುತ್ತಿದ್ದಾನೆ. ಇನ್ನು ನಟಿ ರಮ್ಯಾ ಇಷ್ಟು ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಅಶ್ಲೀಲ ಕಮೆಂಟ್ಗಳ ಬಗ್ಗೆ ಆಗಲಿ, ಪವಿತ್ರ ಗೌಡ, ಚಿತ್ತಾಲ್ ಹಾಗೂ ಇನ್ನಿತರ ನಟಿಯರ ರೇಣುಕಾಸ್ವಾಮಿ ಹಾಗೂ ಇನ್ನಿತರರು ನಮಗೆ ಅಶ್ಲೀಲ ಕಮೆಂಟ್ ಮಾಡುತ್ತಿದ್ದಾರೆ ಎಂದಾಗ ಸಹ ದನಿಗೂಡಿಸಲಿಲ್ಲ. ಈಗ ತಾವೇ ದರ್ಶನ್ ವಿಚಾರದಲ್ಲಿ ತೋರಿಸಿಕೊಂಡು ಇಲ್ಲ ಸಲ್ಲದ ಹಾಗೆ ಪ್ರಚೋದನೆ ನೀಡಿ ಕೊನೆಗೆ ತನಗೆ ದರ್ಶನ್ ಅಭಿಮಾನಿಗಳು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ದೂರು ನೀಡುತ್ತಿದ್ದಾರೆ. ಇದಕ್ಕೆ ಶಿವರಾಜ್ ಕುಮಾರ್, ವಿನಯ್ ರಾಜ್ಕುಮಾರ್ ಇನ್ನೂ ಹಲವಾರು ನಟರು ಮನಕರಗಿ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ಮಹಿಳಾ ಆಯೋಗ ಅಧ್ಯಕ್ಷರು, ಬೆಂಗಳೂರು ಪೊಲೀಸ್ ಕಮಿಷನರ್ ಅವರು ತುರ್ತಾಗಿ ಕ್ರಮ ಕೈಗೊಳ್ಳುವುದಾಗಿ ಸೂಚಿಸಿದ್ದಾರೆ. ಇದು ಬಿಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲದೆ ಯಾವುದೇ ವಿಚಾರದಲ್ಲಿ ಕೊನೆಗೆ ನಮ್ಮದೇ ಒಂದು ಫೋಟೋ ಹಾಕೊಂಡ್ರು ಸಹ ಅಲ್ಲಿ ಅಶ್ಲೀಲವಾಗಿ ಕಮೆಂಟ್ ಮಾಡುವುದು ಕೆಟ್ಟ ಚಾಳಿಯನ್ನು ಪ್ರಾರಂಭಿಸಿಕೊಂಡು ಬಂದಿದ್ದಾರೆ. ಯಾರ ಅಭಿಮಾನಿಯಾಗಿರಲು ಸಹ ಸಾಧ್ಯವಿಲ್ಲ. ಏಕೆಂದ್ರೆ ಇದೊಂದು ರೀತಿ ವಿಕೃತ ಮನಸ್ಸಿನವರ ಒಂದು ಕೃತ್ಯ ಅನ್ನೋದು ನನ್ನ ಭಾವನೆ. ಈ ಮನಸ್ಥಿತಿಯವರು ಯಾವುದೇ ರೀತಿ ತಮ್ಮ ಒಂದು ಇಷ್ಟ ಆಗಿರೋ ಒಂದು ಈ ಪಕ್ಷ ತಗೊಳ್ಳಿ, ನೀವು ರಾಜ್ಯ ಸರ್ಕಾರದ ವಿರುದ್ಧ ಪೋಸ್ಟ್ ಹಾಕಿ, ಇಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ಪೋಸ್ಟ್ ಹಾಕಿ, ತಕ್ಷಣ ಅವರ ಫೇಸು ಬಿಜೆಪಿ ಅಂತೇಳಿ ತಿಳ್ಕೊಳ್ದಿದ್ದವರು ಈ ರೀತಿ ಒಂದು ಕೆಟ್ಟ ಕೆಟ್ಟ ಕಮೆಂಟ್ಗಳ ಮೂಲಕ ಒಂದು ತೇಜೋವಧೆ ಮಾಡೋಕೆ ಕೆಲಸ ಮಾಡ್ತಾರೆ. ಇಲ್ಲಿ ನನ್ನ ಕಳಕಳಿ ಏನಂದ್ರೆ, ವಿನಾಕಾರಣ ದರ್ಶನ್ ಅವರ ಮೇಲೆ ಟಾರ್ಗೆಟ್ ಮಾಡುವುದು ಬಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಬಾಯಿಗೆ ಬಂದ ಹಾಗೆ ಅಶ್ಲೀಲ ಕಮೆಂಟ್ಗಳನ್ನು ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು. ಇನ್ನು ಮುಂದೆ ಅಶ್ಲೀಲ ಕಮೆಂಟ್ ಮಾಡುವವರಿಗೆ ತಕ್ಕ ಶಾಸ್ತಿ ಮಾಡಬೇಕು. ಇದರಿಂದ ಅಶ್ಲೀಲ ಕಮೆಂಟ್ ಮಾಡುವವರು ನೂರು ಬಾರಿ ಯೋಚಿಸಿ ಒಂದು ಕಮೆಂಟ್ ಮಾಡುವ ಒಂದು ಮನಸ್ಥಿತಿಗೆ ಬರುವಂಗೆ ಮಾಡಬೇಕು ಅನ್ನೋದು. ಒಂದು ವೇಳೆ ರಮ್ಯಾ ಅವರು ತನ್ನ ಜೊತೆ ರಾಜ್ಯದ ಮಹಿಳೆಯರ ಪರ ಹೋರಾಟ ಮಾಡಿದ್ದರೆ ಇನ್ನಷ್ಟು ಚೆನ್ನಾಗಿರುತ್ತಿತ್ತು. ಈಗಲೂ ಕಾಲ ಮಿಂಚಿಲ್ಲ. ದರ್ಶನ್ ಅವರ ಹೆಸರು ಬಿಟ್ಟು ಅಶ್ಲೀಲ ಕಮೆಂಟ್ ಮಾಡುವವರ ವಿರುದ್ಧ ಹೋರಾಟ ಮಾಡಿ ಅನ್ನೋದು ನನ್ನ ಒಂದು ಸಲಹೆ. ಧನ್ಯವಾದಗಳು.